ತೊಂದರೆ ಇಲ್ಲ. ಮತ್ತೊಬ್ಬ ಭ್ರಷ್ಟ ಅಧಿಕಾರಿ TD Nanjundappa, panchayat engineer ಇಲಾಖೆಯ ಚೀಫ್ ಎಂಜಿನಿಯರ್ ಇವರು ನಂಜುಂಡಪ್ಪ. ಆದಾಯಕ್ಕೂ ಮೀರಿ ಹೆಚ್ಚು ಅಕ್ರಮ ಆಸ್ತಿ ಹೊಂದಿದ್ದ ಆರೋಪದ ಬೆನ್ನಲ್ಲೇ ಇವ್ರ ಮನೆ ಮೇಲೂ ಕೂಡ ರೈಡ್ ಆಗಿತ್ತು. ಮಾರ್ಚ್ 6ನೇ ತಾರೀಕು TD Nanjundappa ಅವರ ವಿರುದ್ಧ lokayukta raid ಮಾಡುತ್ತೆ. ಯಾವಾಗ? ಮಾರ್ಚ್ 6ನೇ ತಾರೀಕು. ಎಷ್ಟು ಕಡೆ? ಸುಮಾರು 7 ಕಡೆ ರೈಡ್ ಮಾಡುತ್ತೆ. ದಾಳಿ ವೇಳೆ 60,000 ರೂಪಾಯಿ ಮೌಲ್ಯದ ವಿದೇಶಿ ಕರೆನ್ಸಿ ಪತ್ತೆಯಾಗಿತ್ತು. ಅದಿರ್ಲಿ ಬಿಡಿ, ಅದೇನು ದೊಡ್ಡ ವಿಚಾರ ಅಲ್ಲ. 9 ಸೈಟು, 3 ಮನೆ, ಕೃಷಿ ಜಮೀನು ಕೂಡ ಪತ್ತೆಯಾಗಿತ್ತು. ಒಟ್ಟು 8.46 ಕೋಟಿ ಮೌಲ್ಯದ ಆಸ್ತಿ ಪತ್ತೆಯಾಗಿತ್ತು. ಅವರ ಆದಾಯಕ್ಕೂ ಮೀರಿ ಪತ್ತೆಯಾಗಿತ್ತು ಅಂತ ಪ್ರಕರಣದ ತನಿಖೆ ಆಗ್ತಾ ಇದೆ. ಇಲ್ಲೂ ಯಾಕಪ್ಪ ಎಡುವುದ್ರಿ? ಇವ್ರಿಗೂ ಕೂಡ ಪ್ರಮೋಷನ್ ಅಂತೆ. ಕೂಡ್ಲೇ ಆ ಬಡ್ತಿ ಕ್ಯಾನ್ಸಲ್ ಮಾಡಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಭ್ರಷ್ಟ ಅಧಿಕಾರಿಗಳಿಗೆ ಬುದ್ಧಿ ಕಲ್ಸೋದ್ ಬಿಟ್ಟು, ಕೆಲಸದಿಂದ ಕಿತ್ತು ಮನೆ ಕಳ್ಸೋದ್ ಬಿಟ್ಟು ನೀವು ಪ್ರಮೋಷನ್ ಕೊಟ್ಟು ಇನ್ನೂ ಒಳ್ಳೆ ಕುಷನ್ ಹಾಕಿರೋ ಚೇರ್ ಕೊಡ್ತೀರಿ ಅಂದ್ರೆ ಅರ್ಥ ಏನು? ಏನ್ ಸಂದೇಶ ರವಾನೆ ಮಾಡ್ತಾ ಇದ್ದೀರಿ? ಸರ್ಕಾರದ ಗಮನಕ್ಕೆ ಬರ್ತಾ ಇಲ್ವಾ? ಕುರುಡರಾಗ್ಬಿಟ್ಟಿದ್ದೀರಾ? ಕಣ್ಣಿದ್ದು ಕುರುಡು, ಕಿವಿ ಇದ್ದು ಕಿವುಡು ಅಂತಾರಲ್ಲ, ಹಂಗೇನಾದ್ರೂ ಆಗಿದ್ದೀರಾ? ಯಾರಿಗೆ ಏನೇನ್ ಮೆಸೇಜ್ ಪಾಸ್ ಆಗುತ್ತೆ ಇದರಿಂದ ಅನ್ನುವಂತಹ ಕೊಂಚ ಜ್ಞಾನ ಬೇಡವಾ? ಹಾಗಾದ್ರೆ ಸಾಮಾನ್ಯ ಜ್ಞಾನ ಇಲ್ವಾ? TD Nanjundappa ಮತ್ತು ಅಶೋಕ್ ವಾಸನದ ಇವರಿಬ್ರೂ ಕೂಡ ಭ್ರಷ್ಟಾಚಾರಿಗಳು ಅಂತ ನಾವು ಹೇಳ್ತಾ ಇಲ್ಲ, ಬಟ್ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ಆರೋಪ ಅವ್ರ ಮೇಲಿದೆ ತಾನೆ. ಅಯ್ಯೋ, ಸಚಿವರುಗಳ ಸಚಿವ ಸ್ಥಾನನ ಕೆಳಗಿಳಿಸಿದಿರಿ ನೀವು. ಸಚಿವ ಸ್ಥಾನ ಕಿತ್ಕೊಂಡು ತನಿಖೆ ಆಗ್ತದೆ ಇರಪ್ಪ, ಎಲ್ಲವೂ ನೀವೇನು ಇಲ್ಲ, ಸರಿಯಾ ಅಂದ್ರೆ ಕ್ಲೀನ್ ಚಿಟ್ ಸಿಕ್ತು, ಕ್ಲೀನ್ ಹ್ಯಾಂಡ್ ನಿಮ್ದು ಅಂತಂದ್ರೆ ವಾಪಸ್ ಸಚಿವ ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರಿ. ಸಚಿವರುಗಳಿಗಿಂತ ದೊಡ್ಡರ ಇವರೆಲ್ಲರೂ? ಹಂಗಾದ್ರೆ ಮಿನಿಸ್ಟರ್ಗಳಿಗಿಂತ ದೊಡ್ಡ ಪ್ರಭಾವಿಗಳ ಆರೋಪ ಹೊತ್ಕೊಂಡಿದ್ದಾರೆ. ಅದು ಏನು ಲೂಟಿ ಹೊಡೆದು ತಿಂದು ತೇಗಿದ್ದಾರೆ. ಆದಾಯಕ್ಕಿಂತ 40-50 ಪಟ್ಟು ಹೆಚ್ಚು ಮಟ್ಟದ ಆಸ್ತಿನ ಹೊಂದಿದ್ದಾರೆ. ಒಬ್ಬೊಬ್ಬರಿಗೆ ಇರಕ್ ಒಂದು ಮನೆ ಅಲ್ಲ, 5-6 ಕಡೆ ಮನೆ ಮಾಡ್ಕೊಂಡಿದ್ದಾರೆ. ಬೇಕಾದಂಗೆ ಕೃಷಿ ಜಮೀನಿದೆ, ಸೈಟ್ಗಳಿದ್ದಾವೆ. ಮನೇಲಿ ಎಲ್ಲಿ ಹೋದ್ರೂ ಕೂಡ ಸ್ಟೀಲ್ ತಟ್ಟೆ ಲೋಟ ಸಿಗಲ್ಲ, ಬರೀ ಬೆಳ್ಳಿ ಪಾತ್ರೆಗಳು ಸಿಗ್ತವೆ. ಇಂಥವೆಲ್ಲ ಆರೋಪ ಇದ್ದಾಗ ನೀವು ಅಂಥವ್ರಿಗೆ ಹೋಗಿ ಪ್ರಮೋಷನ್ ಕೊಡ್ತೀರಿ ಅಂದ್ರೆ ಅರ್ಥ ಏನು? ಇವ್ರನ್ನ ಇವ್ರ ಅಂಡರಲ್ಲಿ ಕೆಲಸ ಮಾಡ್ತಾ ಇರೋರೆಲ್ಲರೂ ಹಂಗೆ ಎತ್ಕೋಬೇಕಾ? ಓ, ನಮ್ ಸಾಹೇಬ್ರು ಹಿಂಗ್ ಲೂಟಿ ಹೊಡೆದಿದ್ದಕ್ಕೆ ಇವ್ರಿಗೆ ಪ್ರಮೋಷನ್ ಸಿಕ್ತು, ನಾವಿನ್ ಹೆಂಗ್ ಲೂಟಿ ಹೊಡಿಬೇಕು ಅಂತ ಅವ್ರು ಏನಾದ್ರು ಐಡಿಯಾ ಹಾಕ್ಬೇಕಾ, ಪ್ಲಾನ್ ಹಾಕ್ಬೇಕಾ? ಅದಕ್ಕ ಈ ರೀತಿಯ ಒಂದು ಬಡ್ತಿ ಅಥವಾ ಪ್ರಮೋಷನ್ ಅಂತ ಇರೋದು.